ಹಲೋ ಫ್ರೆಂಡ್ಸ್, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಭಾನುವಾರ ದಿನನೇ ನಾವು ಶಾವಿಗೆ ಮಾಡಿದ್ವಿ ಬೆಳಗ್ಗೆ, ಇವಾಗ ಹೋಳಿಗೆನೂ ಆಯಿತು. ನೀವು ಯಾರೆಲ್ಲ ಇವತ್ತು ಶಾವಿಗೆ ಮಾಡಿದ್ದೀರಾ, ಮೋಸ್ಟ್ಲಿ ನಾಳೆ ಹೋಳಿಗೆ ಮಾಡ್ತೀರಾ, ಕಮೆಂಟಲ್ಲಿ ಹಾಕ್ರಿ. ನೀವು ಚಂದಪ್ಪನ ನೋಡಿದ್ರ ಅದನ್ನು ಸಹ ನನಗೆ ಕಮೆಂಟಲ್ಲಿ ತಿಳಿಸಿ. ಬನ್ನಿ, ಇವಾಗ ನಮ್ಮ ಮನೆಯವರೆಲ್ಲ ಹೊರಗಡೆ ಕರ್ಕೊಂಡು ಹೋಗ್ತಿದಾರಂತೆ. ಅಂದರೆ ಜ್ಯುವೆಲರಿ ಕರ್ಕೊಂಡು ಹೋಗಿ. ಇವಾಗ ಜ್ಯುವೆಲರಿ ನೋಡಿದ್ರೆ ಎಷ್ಟು ಗೋಲ್ಡ್ ಅಂತೂ ಫುಲ್ಲು ಗಗನಕ್ಕೆ ಏರ್ಬಿಟ್ಟೈತೆ. ಬರೋಬ್ಬರಿ ಒಂದು ಹತ್ತು ಗ್ರಾಮ್ ತಗೋಬೇಕು ಅಂದ್ರೇ ಒಂದು ಎಂಬತ್ತರ ಮೇಲ್ ಬೇಕು, ವೇಸ್ಟೇಜು ಅದು ಇದು ಅಂತೆಲ್ಲ. ಹಾಗಾಗಿ ಇವತ್ತು ನಮ್ಮನೆ ಏನೋ ಸ್ಪೆಷಲ್ ಶಾಪಿಗೆ ಹೋಗೋಣ, ಗೋಲ್ಡ್ ಏನೋ ಜ್ಯುವೆಲರಿ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಗೊತ್ತಿಲ್ಲ ಏನು ಮಾಡ್ತಾರೋ ನೋಡೋಣ. ಬನ್ನಿ, ನಾನು ನಿಮ್ಮ ಜೊತೆ ಇವತ್ತು ಏನಾಗುತ್ತೆ, ಏನು ಕೊಡಿಸ್ತಾರೆ ನನಗೆ ಇವತ್ತು ಹೊಸ ವರ್ಷಕ್ಕೆ ಯುಗಾದಿ ಹಬ್ಬಕ್ಕೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹ್ಞೂ, ಎಲ್ಲ ಹೋಗೋಣ ರೀ?
ನಿಮಗೆಲ್ಲ ಸರ್ಪ್ರೈಸ್ ಐತೆ, ಬರ್ರಿ ಹೋಗೋಣ, ಕರ್ಕೊಂಡು ಹೋಗ್ತೀನಿ ನಾನು.
ಹೌದಾ?
ಹ್ಞೂ, ನಿಮ್ಗೆ ಇಷ್ಟ ಆಕತ್ತೆ, ಚೆನ್ನಾಗಿರ್ತೈತೆ ಅಲ್ಲಿ.
ನೋಡೋಣ. ಹೌದಾ?
ಹ್ಞೂ, ಸೂಪರ್, ಮಸ್ತ್.
ಇಷ್ಟ ಆಗುತ್ತೆ ನನಗೆ? ಹ್ಞೂ, ನೋಡೋಣ ಬರ್ರಿ.
ಹ್ಞೂ,
ಫ್ರೆಂಡ್ಸ್, ನಿಮಗೆ ಇನ್ನೊಂದು ಗುಡ್ ನ್ಯೂಸ್ ಹೇಳಬೇಕು. ಅದೇನೆಂದರೆ ನಮ್ಮ ದಾವಣಗೆರೆಯ ಮಂಡಿಪೇಟೆಯಲ್ಲಿ ತುಂಬ ವರ್ಷಗಳಿಂದ ಜನರ ನಂಬಿಕೆಯನ್ನು ಗಳಿಸಿಕೊಂಡು ಬಂದಿರುವಂತಹ ನಮ್ಮ ಪಾಂಡುರಂಗ ಗೋಲ್ಡ್ ಜ್ಯುವೆಲರಿ ಅವರು ಇವಾಗ ಹೊಸದಾಗಿ ಅಂದರೆ ರೀ ಇನಾಗ್ರೇಷನ್ ಮಾಡ್ತಾ ಇದ್ದಾರೆ.
ಫ್ರೆಂಡ್ಸ್, ಇದು ನಿನ್ನೆ ದಿನ ನಮ್ಮನ್ನ ಪಾಂಡುರಂಗ ಜ್ಯುವೆಲರಿ ಅವರು ಅವರು ಇನ್ವೈಟ್ ಮಾಡಿದಾಗ ಕೊಟ್ಟಿದ್ದಂಥ ಬೊಕ್ಕೆ ಇದು ರೀ. I love you.
thank you, same to you.
ಬಾ ಹೋಗೋಣ, ಆಯ್ತಾ?
ಹೌದು, ಸರ ಒಂದು ಹುಡುಕ್ತಾ ಇದ್ದೆ.
ಚೆನ್ನಾಗಿ ಬರಮ್ಮ, ಸಿಂಪಲ್ ಆಗಿದೆ.
ಹ್ಞೂ, ಚಿನ್ನೆ.
ಹಾಂ, ಯಾಕೆ ಗೊತ್ತಾ, ಇದೆಲ್ಲ ಫುಲ್ಲು ಇದು ಐತಲ್ಲ, ಬೇಡ ಅಂತ ಅನ್ಸುತ್ತೆ.
ಸಿಂಪಲ್ ಆಗಿರೋದು ನಾನು ಗ್ರ್ಯಾಂಡಾಗೇನು ತಗೊಂತಿಲ್ಲಪ್ಪ ನಾನು, ಸಿಂಪಲ್ದೇ ಬೇರೆ ಸರ ಹಾಕೊಂಡು.
ಹ್ಞೂ ಹ್ಞೂ
ಫ್ರೆಂಡ್ಸ್, ನಾವು ಇವತ್ತು ಹಬ್ಬ ಅಂತ ಇಷ್ಟು ಚೆನ್ನಾಗಿ ರೆಡಿಯಾಗಿ ಹೊರಟಿದ್ದೀವಿ. ನಮ್ಮನೆಲ್ಲ ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ ಬರ್ರಿ. ಇವತ್ತು ಚಂದಪ್ಪ ಅಂತೂ ಕಾಣಲಿಲ್ಲ ಅಲ್ವಾ, ಹಾಗಾಗಿ ಹೊರಗಡೆ ಏನಾದರೂ ಹೋಗೋಣ ಅಂತ ಹೊರಟಿದ್ದೀವಿ.
ಫ್ರೆಂಡ್ಸ್, ಹಬ್ಬದ ವ್ಲಾಗ್ನ ಸ್ವಲ್ಪ ಲೇಟಾಗಿ ನೋಡ್ತಾ ಇದ್ದೀರಾ, ಕಾರಣಾಂತರಗಳಿಂದ ಹಾಕೋಕ್ಕಾಗಿರಲಿಲ್ಲ. ಹಾಗಾಗಿ ಬನ್ನಿ, ಇವತ್ತಿನ ದಿನ ತುಂಬ ಚೆನ್ನಾಗಿರುತ್ತೆ, ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ. ನಮ್ಮನೆಯವ್ರು ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ಏನು ಎಲ್ಲ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ನೋಡ್ತಿದ್ದೀರಾ, ನಮ್ಮನೇಲಿ ಏನೋ ಸರ್ಪ್ರೈಸ್ ಕೊಡ್ತೀನಿ ಬಾ ಅಂತ ಹೇಳಿ ಕರ್ಕೊಂಡು ಬಂದ್ರಲ್ವಾ. ನಾವು ಇವಾಗ ಬಂದಿರೋದು ನಮ್ಮ ದಾವಣಗೆರೆಯ Kalikadevi road B S Channabasappa and son shop ಆಪೋಸಿಟಲ್ಲೇ ಇರುವಂತಹ manithali gold covering ಶಾಪ್ಗೆ ಕರ್ಕೊಂಡು ಬಂದಿದ್ದಾರೆ, ಗ್ಯಾರಂಟಿ ಆಭರಣಗಳು ಅಂತೇಳಿ. ಇಲ್ಲಿ ನಮಗೆ ನಿಜವಾಗ್ಲೂ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತಾ, ಹೇಗಿದಾವೆ ಜ್ಯುವೆಲರೀಸ್ ಎಲ್ಲ ನೋಡೋಣವಾ. ನಿಜವಾಗ್ಲೂ ಜ್ಯುವೆಲರೀಸ್ ಎಲ್ಲ ತುಂಬ ಚೆನ್ನಾಗಿದ್ದಾವೆ. ನೀವೇನಾದರೂ ರೆಂಟ್ಗೆ, ವೆಡ್ಡಿಂಗ್ ಅಷ್ಟೇ ಅಲ್ಲದೆ ಟ್ರೆಡಿಷನಲ್ ಫಂಕ್ಷನ್ಸ್ಗೆಲ್ಲ ಗೋಲ್ಡ್ ಥರ ಇರುವಂಥ ಜ್ಯುವೆಲರೀಸ್ನ ನೋಡ್ತಿದ್ದೀರಾ ಅನ್ನೋದಾದರೆ ನಿಮಗಂತೂ ಈ ವಿಡಿಯೋ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ರೆಂಟಿಗೆಲ್ಲ ರೀ ಅದೇ ಅಫೋರ್ಡಬಲ್ ಪ್ರೈಸಲ್ಲಿ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ one of the best shop ನಮ್ಮ ದಾವಣಗೆರೆಯ Manithali gold covering shop, trusted shop ಅಂತಲೇ ಹೇಳ್ಬೋದು. ನೋಡ್ತಿದ್ದೀರಾ, ಒಂದು ಲಾಂಗ್ ಚೈನು ಮತ್ತೆ ಒಂದು ಸಿಂಪಲ್ ಆಗಿರೋ ನೆಕ್ಲೆಸ್ನ ವೇರ್ ಮಾಡಿದ್ದೀನಿ. ಅದಂತೂ ಗ್ರಾಂಡ್ ಲುಕ್ ಕೊಡ್ತಾ ಇತ್ತು. ರವಿ ಏನೇ ಹೇಳ್ತಾ ಇದ್ರು, ಚೆನ್ನಾಗಿ ಕಾಣ್ತಾ ಇದೆ, ನಿಂಗೆ ಏನು ಬೇಕಾದರೂ ತಗೋ ಅಂತೇಳಿ. ಇದೇ ಮಾತು ಗೋಲ್ಡ್ ಶಾಪಲ್ಲಾಗಿದ್ರೆ ಹೇಳ್ತಾ ಇದ್ರಾ, ಏನು ಬೇಕೋ ತಗೋ ಅಂತೇಳಿ. ಅದರಲ್ಲೂ ಇವಾಗ ಗೋಲ್ಡ್ ರೇಟ್ ಅಂತೂ ಗಗನಕ್ಕೇರೈತೆ. ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅವರು ತೊಗೊಳಕ್ಕಾಗಲ್ಲ ಅಂತಲ್ಲ, ಆದರೆ ಅಫೋರ್ಡಬಲ್ ಪ್ರೈಸಲ್ಲಿ ತೊಗೊಳಕ್ಕಾಗಲ್ಲ ಅಂತಲೇ ಹೇಳ್ಬೋದು.
ಮತ್ತೆ ಇದೇ ಲಾಂಗ್ ಚೈನ್ ಜೊತೆಗೆ ಗ್ರಾಂಡ್ ಆಗಿರೋ ಚೋಕರ್ ಹಾಕೊಂಡು ನೋಡೋಣ ಅಂತ ಅನಿಸ್ತು. ನಾನು ಯಾವಾಗಲೂ ಈ ಥರ ಒಂದು ಗ್ರಾಮ್ ಗೋಲ್ಡ್ ಆಗಲಿ ರಿಯಲ್ ಗೋಲ್ಡ್ ಆಗಲಿ ಹೆವಿಯಾಗಿ ಜ್ಯುವೆಲ್ರಿನ ಹಾಕಿಲ್ಲ, ಹೇಗೆ ಕಾಣಿಸುತ್ತೆ ನೋಡೋಣ ಅಂತ ಅನಿಸ್ತು. ವೇರ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಗ್ರಾಂಡ್ ಲುಕ್ ಕೊಡ್ತಾ ಇತ್ತು, ಏನೋ ಒಂಥರ ಚೆನ್ನಾಗಿ ಅನಿಸ್ತಾ ಇತ್ತು. ಮತ್ತೆ ಬಳೆಗಳು ಸಹ ಎಲ್ಲ ಸೈಜಲ್ಲೂ ಸಿಗ್ತವೆ. ಮತ್ತೆ ಸಿಂಗಲ್ಸ್ ಬಳೆಗಳು ಆಲ್ಮೋಸ್ಟ್ ಎಲ್ರಿಗೂ ಇಷ್ಟ ಆಗೋದು. ನಂಗಂತೂ ತುಂಬ ಇಷ್ಟ ಆಯಿತು. ಮತ್ತೆ ಟ್ರೆಡಿಷನಲ್ ವೇರು ಜ್ಯುವೆಲ್ರಿ ಅಷ್ಟೇ ಅಲ್ಲದೆ ಈ ಥರ ಸಿಂಪಲ್ ಆಗು ಸಹ ಡೈಲಿ ವೇರ್ ಮಾಡ್ಬೋದು. ಚೈನ್ ಸಹ ತುಂಬ ಚೆನ್ನಾಗಿದ್ದಾವೆ, ಯಾರಿಗೂ ಗೊತ್ತೇ ಆಗಲ್ಲ ಗೋಲ್ಡ್ ಇದು ಒನ್ ಗ್ರಾಮ್ ಗೋಲ್ಡ್ ಅಂತೇಳಿ. ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಕಲೆಕ್ಷನ್ಸ್ ಇದಾವೆ. ನಂಗಂತೂ ಯಾವ್ದು ತಗೊಳ್ಬೇಕು ಯಾವ್ದು ಬಿಡಬೇಕು ಗೊತ್ತಾಗ್ತಿಲ್ಲ, ಅಷ್ಟು ಪ್ಯೂರ್ ಗೋಲ್ಡ್ ಥರನೇ ಕಾಣ್ತಿದ್ದಾವೆ. ಹಾಗಾಗಿ ಎಲ್ಲ ಜ್ಯುವೆಲರಿನೂ ನಂಗೆ ಇಷ್ಟ ಇರೋದೆಲ್ಲ ವೇರ್ ಮಾಡಿ ಒಂದು ಸ್ಯಾಟಿಸ್ಫೈ ಮಾಡ್ಕೊಂಬೇಡ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತೇಳಿ. ಫ್ರೆಂಡ್ಸ್ ನೋಡಿ, ಪಿಂಕ್ ಕಲರ್ ಸ್ಯಾರಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ ಚಿನ್ನಿಗೆ. ಇವತ್ತು ಹಬ್ಬ ಅಂತೇಳಿ ಇಬ್ರು ಸೀರೆ ಉಟ್ಕೊಂಡು ಎಲ್ಲ ರೆಡಿ ಆದ್ವಿ ಚೆನ್ನಾಗಿ. ಆದರೆ ಇವತ್ತು ಚಂದಪ್ಪನೇ ಕಾಣಲಿಲ್ಲ, ಹಾಗಾಗಿ ಇವತ್ತು ಗೋಲ್ಡ್ ತರ ಇರುವಂತ ಜ್ಯುವೆಲ್ರಿ ಶಾಪ್ಗೆ ಬಂದಿದ್ದೀವಿ. ಮತ್ತೆ ಇವಾಗ ಟ್ರೆಂಡಿಂಗ್ ಗೋಲ್ಡ್ ಜುಮ್ಕಾ ಎಲ್ಲಾ ಕಡೆ ಸದ್ ಮಾಡ್ತಾ ಇದೆ. ಎಲ್ರಿಗೂ ಈ ತರ ಜುಮ್ಕಾ ತಗೋಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಈ ಶಾಪ್ ಅಲ್ಲಿ ಎಲ್ಲಾ ತರ ವೆರೈಟೀಸ್ ಆಫ್ ಡಿಸೈನ್ಸ್ ಇದಾವೆ ನೋಡಿ, ಎಷ್ಟು ಚೆನ್ನಾಗಿದಾವೆ. ಅದರಲ್ಲೂ ಇವು ಸಿಂಗಲ್ ಪೆಂಡೆಂಟ್ಸ್, ಅವು ಸಹ ಕ್ಲಾಸಲ್ಲಿ ಕೊಡ್ತವೆ, ಎಷ್ಟು ಚೆನ್ನಾಗಿ ಕಾಣ್ತಿದಾವೆ ನೋಡಿ. ಮತ್ತೆ ಇಲ್ಲಿ ಇನ್ಷಿಯಲ್ ಪೆಂಡೆಂಟ್ ಸಹ ಮಸ್ತ್ ಇದಾವೆ. ವಾವ್, ಇಲ್ಲಿ ನೋಡ್ತಾ ಇದೀವಿ ಗರ್ಲ್ಸ್ಗೆ ಸಿಂಪಲ್ ಆಗಿದ್ರು ಗ್ರಾಂಡ್ ಲುಕ್ ಕೊಡೋ ಅಂತ ಕಡ ಅಂತೂ ತುಂಬಾ ಡಿಸೈನ್ಸ್ ಇದಾವೆ. ಫ್ರೆಂಡ್ಸ್ ನೋಡ್ತಾ ಇದ್ರಲ್ವಾ, ನಿಮ್ಗೆ ಏನ್ ಅನಿಸ್ತಾ ಇದೆ? ಪಾರ್ಟಿ ವೇರ್ಗಂತೂ ಸಖತ್ತಾಗಿರುತ್ತಲ್ವಾ ಈ ತರ ಕಡಗಳೆಲ್ಲ? ನಂಗಂತೂ ತುಂಬಾ ಇಷ್ಟ ಆಯ್ತು. ಆಲ್ಮೋಸ್ಟ್ ಎಲ್ಲರೂ ಸರ್ಚ್ ಮಾಡ್ತಿರ್ತಾರೆ ಈ ತರ ಒನ್ ಗ್ರಾಮ್ ಗೋಲ್ಡ್ ಅಲ್ಲಿ ಬೆಸ್ಟ್ ಜ್ಯುವೆಲರಿ ಶಾಪ್ ಎಲ್ಲಿ ಬರುತ್ತೆ ಮತ್ತೆ ತಗೊಂಡ್ರೆ ಹೇಗಿರ್ತವೆ ಅಂತೆಲ್ಲ. ನಂಗಂತೂ ಪರ್ಸನಲಿ ಜ್ಯುವೆಲರಿ ಶಾಪ್ ತುಂಬಾ ಇಷ್ಟ ಆಯ್ತು. ನೀವು ಅನ್ಕೊಂಡಿರ್ಬೋದು ಪ್ರಮೋಷನ್ ವಿಡಿಯೋ ಮಾಡಿರ್ತಾರೆ, ಅಮೌಂಟ್ ಎಲ್ಲ ತಗೊಂಡಿರ್ತಾರೆ, ಅದಕ್ಕೆ ಇಷ್ಟೆಲ್ಲ ಹೇಳ್ತಾರೆ ಅಂತೇಳಿ. ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ, ಜೆನ್ಯೂನ್ ಆಗಿ ಹೇಳ್ತಾ ಇರೋದು. ಮತ್ತೆ ಪ್ರತಿಯೊಂದು ಜ್ಯುವೆಲ್ರಿನೂ ಸಹ ಒಂದು ವರ್ಷ ಗ್ಯಾರಂಟಿ ಕೊಡ್ತಾರೆ. ಕಲರ್ ಹೋದ್ರೆ ಗೋಲ್ಡ್ ಪಾಲಿಶ್ ಮಾಡ್ಕೊಡ್ತಾರೆ. ಇಲ್ಲಿ ತಗೊಂಡ್ರೆ ಜ್ಯುವೆಲ್ರಿ ಅಂತ ಅಲ್ಲ, ಹೊರಗಡೆ ತಗೊಂಡಿರೋಂಥ ಜ್ಯುವೆಲ್ರಿಗೂ ಸಹ ಇವರು ಪಾಲಿಶ್ ಮಾಡ್ಕೊಡ್ತಾರೆ. ನೋಡ್ತಾ ಇದ್ದೀರಾ, ಇಯರಿಂಗ್ ಕಲೆಕ್ಷನ್ಸ್ ಅಂತೂ ಸೂಪರ್ ಆಗಿದಾವೆ. ಅಷ್ಟೇ ಅಲ್ಲ, ಫಿಂಗರಿಂಗ್ ಕಲೆಕ್ಷನ್ಸ್ ಅಂತೂ ಮಸ್ತ್ ಇದಾವೆ. ನೀವು ತಗೊಳ್ದೇ ಇದ್ರೂ ಪರವಾಗಿಲ್ಲ, ಒಂದ್ಸರಿ ಈ ಶಾಪ್ಗೆ ವಿಸಿಟ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಟ್ರೆಡಿಷನಲ್ ಅಷ್ಟೇ ಅಲ್ಲ, ಪಾರ್ಟಿ ವೇರ್ jewellery collection ಸಹ ಸೂಪರ್ ಇದಾವೆ ಅಂತೇಳಿ. ನಾನು ಹೇಳೋದೇ ಬೇಡ, ನೀವೇ ನೋಡ್ತಿದ್ದೀರಾ, ನಿಮಗೆ ಗೊತ್ತಾಗ್ತಿದೆ ಅಲ್ವಾ? ಮತ್ತೆ ಈ ಥರ ಚಿಕ್ಕ ಮಕ್ಕಳಿಗೂ ಸಹ ಸ್ಟಡ್ ಇಯರಿಂಗ್ ಸಹ ವೆರೈಟೀಸ್ ಆಫ್ ಡಿಸೈನ್ಸ್ ಇದೆ. ಬನ್ನಿ ಇನ್ನೂ ಡೀಟೇಲ್ಸ್ನ ಈ ಜ್ಯುವೆಲ್ರಿ ಶಾಪ್ ಓನರ್ನೇ ಕೇಳಿ ತಿಳ್ಕೊಳ್ಳೋಣ. ಈ ಶಾಪಲ್ಲಿ ತುಂಬ ಕ್ರೌಡ್ ಇದ್ದಿದ್ರಿಂದ ಗಲಾಟೆ ಇದ್ದೇ ಇತ್ತು, ಹಾಗಾಗಿ ಸ್ವಲ್ಪ ಬ್ಯಾಕ್ಗ್ರೌಂಡ್ ವಾಯ್ಸು ತುಂಬ ಡಿಸ್ಟರ್ಬೆನ್ಸ್ ಇದೆ, ಪ್ಲೀಸ್ ಇಗ್ನೋರ್ ಮಾಡಿ. ಶಾಪ್ ಬಗ್ಗೆ ಮತ್ತೆ location ಎಲ್ಲಿ ಬರುತ್ತೆ ಮತ್ತೆ ಸ್ವಲ್ಪ ಡೀಟೇಲ್ಸ್ ಬಗ್ಗೆ ಹೇಳ್ತೀರಾ ಜ್ಯುವೆಲರ್ಸ್ ಇದು?
ಎಕ್ಸಾಕ್ಟ್ಲಿ. ಸೊ ನಮ್ಮ ಶಾಪ್ ಎಕ್ಸಾಕ್ಟ್ಲಿ ಬಂದುಬಿಟ್ಟು ನಿಮಗೆ Kalika Devi road, exactly B S C opposite Manithali gold covering ಅಂತ ಇದೆ. ಸೊ ಅಲ್ಲಿ ಬಂದು ಯಾರೇ ಬಂದರು ವಿಸಿಟ್ ಮಾಡಿ ನೋಡಿ, ಇಷ್ಟ ಆದರೆ ಪರ್ಚೇಸ್ ಮಾಡಿ, ಇಲ್ಲಾಂದರೆ ಹಾಗೆ ನೋಡಿ ಹೋಗ್ತೀರಾ ಅಂದರೆ ನೋಡ್ ನೋಡಿ ಹೋಗ್ಬೋದು, ಯಾರಿಗೇನಿದಿಲ್ಲ. ಸೊ ಹಾಗೆ ನಾವು ಎಲ್ಲ ಐಟಮಿಗೆ ಒಂದು ವರ್ಷ ಗ್ಯಾರಂಟಿ ಕೊಡ್ತೀವಿ ನೋಡಿ. ಸಣ್ಣ ಇಯರಿಂಗ್ಸಿಂದ ದೊಡ್ಡ ಐಟಮ್ವರೆಗೂ ನಾವು ಗ್ಯಾರಂಟಿ ಕೊಡ್ತೀವಿ. ಏನೇ ಒಂದು ವರ್ಷ ಒಳಗಡೆ ಕಲರ್ ಡಿಮ್ ಆಯ್ತು ಅಂದರೆ ಫ್ರೀಯಾಗಿ ಪಾಲಿಷ್ ಮಾಡಿಕೊಡ್ತೀವಿ.
ಕೆಲವರು ಬರ್ತಾರೆ ಸೇಲ್ ಥರ, ಜಸ್ಟ್ ಒಂದು ಫೆಸ್ಟಿವಲಿಗೆ ಬರ್ತಾರೆ, ಸೇಲ್ ಆಗ್ತಾರೆ, ಹೋಗ್ತಾರೆ. ಸೊ ಈ ಶಾಪ್ ಆ ಥರ ಅಲ್ಲ. ಸಿನ್ಸ್ ನಮ್ಮದು ಟ್ವೆಂಟಿ ಇಯರ್ಸ್ ಆಗಿದೆ. ಸೊ ಆರಾಮ್ಸೆ ನೀವು ಬರ್ಬೋದು, ಅಷ್ಟು ಗ್ಯಾರಂಟಿ ಇರುತ್ತೆ ನಿಮಗೆ. ಸೊ ನಿಮಗೆ ಮತ್ತೆ ಖಾಲಿ ದಾವಣಗೆರೆ ಮಾತ್ರ ಅಂಗಡಿ ಅಂತಲ್ಲ, ಟೋಟಲಿ ತರ್ಟಿ ಫೈವ್ ಬ್ರಾಂಚಸ್ ಇದೆ. ಸೊ ನೀವು ಯಾವುದೇ ಶಾಪಿಗೆ ಹೋಗಿ, ಯಾವುದೇ ಹೋಗಿ ನಿಮಗೆ ಸರ್ವಿಸ್ ನಾವು ಕೊಡ್ತೀವಿ. ನೀವು ಇವಾಗ ದಾವಣಗೆರೆಯಿಂದ ಪರ್ಚೇಸ್ ಮಾಡಿ ಶಿವಮೊಗ್ಗದವ್ರಂದರೆ ಶಿವಮೊಗ್ಗದಲ್ಲೂ ಪ ಸರ್ವಿಸ್ ಮಾಡ್ಬೋದು. ಇಲ್ಲ ನೀವು ಚಿತ್ರದುರ್ಗದವರಾದರೆ ಚಿತ್ರದುರ್ಗದಲ್ಲೂ ನೀವು ಸರ್ವಿಸ್ ಮಾಡ್ಕೋಬೋದು. ಸೊ ಎಲ್ಲ ಕಡೆನೂ ನಮ್ಮದು ಶಾಪ್ ಇದೆ.
ಶಾಪ್ ಇದೆ.
ಸೊ ನಿಮಗೆ ನಿಮಗೆ ಅನುಕೂಲ ಆಗಲಿ ಅಂತ ನಾವು ಎಲ್ಲ ಕಡೆ ನಮ್ಮ ಶಾಪ್ ಇದೆ. ಸೊ ಹಾಗೆ ಗೋಲ್ಡ್ ಪರ್ಚೇಸ್ ಮಾಡೋಕ್ಕಾಗದವರು ನೀವು ಇಲ್ಲಿ ಬಂದು ಅಫೋರ್ಡಬಲ್ ಪ್ರೈಸಲ್ಲಿ ಎಲ್ಲರೂ ಪರ್ಚೇಸ್ ಮಾಡಿ ತಗೋ ಹೋಗ್ಬೋದು.
ಹೌದು ಹೌದು ಸರ್, ಆಕ್ಚುಲಿ ನಾನು ಇಲ್ಲಿ ಗೋಲ್ಡ್ ಗೋಲ್ಡ್ ಅಂತ ಇವಾಗ ಕಾಣಕ್ಕಾಗಲ್ಲ, ನೋಡಿದ್ನಾ ಈಗ ತಗೊಳ್ಳೋಣ ಅಂತ ಬಂದೆ. ನಾನು ನೋಡಿದ ತಕ್ಷಣ ತುಂಬಾ ಇಷ್ಟ ಆಯ್ತು.
ಓಕೆ,
ಹಾಗಾಗಿ ಬೇರೆ ವೀಕ್ಷಕರಿಗೂ ಸಹ ಗೊತ್ತಾಗುತ್ತಲ್ವಾ, ಹಂಗಾಗಿ ನಾನು ನಿಮ್ಮ ಹತ್ರ ಡೀಟೇಲ್ಸ್ ಕೇಳೋಣ ಅಂತ ಕೇಳ್ತಾ ಇರೋದು.
ಗೊತ್ತಾಗಬೇಕು. ಹೌದು ಹೌದು, ಓಕೆ ಫೈನ್. ಅದೇ exact.
ತುಂಬಾ ಖುಷಿ ಆಯ್ತು. ಎಲ್ಲ ಎಷ್ಟು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಯಾವ ಗೋಲ್ಡ್ನೇ ನಾಚಿಸ್ತದೆ, ಅಷ್ಟು ಚೆನ್ನಾಗಿದೆ.
Thank you thank you. ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ನಿಮಗೆ ಏನಂದರೆ ನಮ್ಮ ಹತ್ರ ಮೇನ್ ಸ್ಪೆಷಾಲಿಟಿ ಏನಂದರೆ ನಿಮ್ಮದು ಗೋಲ್ಡ್ ಐಟಮ್ ತಗೊಬರ್ಬೋದು, ನಮ್ಮ ಐಟಮ್ ನೀವು ಮ್ಯಾಚಿಂಗ್ ಮಾಡಿ ತಗೋ ಹೋಗ್ಬೋದು. ಸೊ ಆ ಥರ ಫುಲ್ ಗೋಲ್ಡ್ ಥರ ಇರುತ್ತೆ ನಿಮಗೆ. ಸೊ ಲೈಕ್ ನಿಮಗೆ ಕಮ್ಮಿಯಲ್ಲಿ ಸಿಗುತ್ತೆ, ಇಲ್ಲ ಅಂತ ಹೇಳಲ್ಲ. ಕೆಲವು ಕಸ್ಟಮರ್ಸ್ ಬರ್ತಾರೆ, ಮೀಶೋಲ್ಲಿ ಸಿಗುತ್ತೆ ಹೇಳ್ತಾರೆ ಎಲ್ಲ, ಬಟ್ ಅದಕ್ಕೂ ಇದಕ್ಕೂ ಕಂಪೇರ್ ಮಾಡೋಂಗಿಲ್ಲ. ಯಾಕಂದರೆ ನಮ್ಗೆ ಗೋಲ್ಡ್ ಕವರಿಂಗ್ ಬರುತ್ತೆ, ಸೇಮ್ ಗೋಲ್ಡ್ ಥರ ಇರುತ್ತೆ.
ಮತ್ತೆ ವಾರಂಟಿನೂ ಇರುತ್ತೆ.
ಹಾಂ, ಮೈನ್ ವ್ಯಾರಂಟಿನೂ ಇರುತ್ತೆ, ಗ್ಯಾರಂಟಿ ಇರುತ್ತೆ, ಎ ಟು ಝೆಡ್ ಎಲ್ಲ ಇರುತ್ತೆ. ಸೊ ಕಲರಿಂಗ್ ಅಂತ ಇವಾಗ ಕಲರ್ ಏ ಪಾಲಿಶ್ ಏನಾದರೂ ಹೋಯ್ತು, ಖಾಲಿ ನಮ್ಮ ಐಟಮ್ ಅಂತಲ್ಲ, ಹೊರಗಿನ ಐಟಮ್ ಕೂಡ ನಾವು ಪಾಲಿಶಿಂಗ್ ಮಾಡ್ಕೊಡ್ತೀವಿ ಮೇಡಮ್. ಸೊ ಇಲ್ಲೇ ಅಂತ ನೀವು ಖಾಲಿ ಇವಾಗ ಮಣಿತ್ತಾಳಿಯಲ್ಲಿ ಪರ್ಚೇಸ್ ಮಾಡಿದ ಐಟಮ್ ನಾವು ಪಾಲಿಶಿಂಗ್ ಅಲ್ಲ, ಹೊರಗಡೆ ಏನು ಪರ್ಚೇಸ್ ಮಾಡಿರ್ತೀರ ಅದು ನಾವು ನೋಡಿ ಎಲ್ಲ ಪಾಲಿಶಿಂಗ್ ಮಾಡಿಕೊಡ್ತೀವಿ. ನಾವು ಕಸ್ಟಮರಿಗೆ ಹೆಂಗೆ ಸ್ಯಾಟಿಸ್ಫ್ಯಾಕ್ಷನ್ ಕೊಡೋಕ್ಕಾಗುತ್ತೆ ಎಲ್ಲ ಟೈಪಲ್ಲಿ ನಾವು ಕೊಡ್ತೀವಿ. ಮಣಿತಾಳಿ ಅದಕ್ಕೆ ಇರೋದು. ಸೊ ನೋಡಿ, ಓಕೆ, thank you.
ನಿಮಗೆ ಗೊತ್ತಿರೋ ಹಾಗೆ ತುಂಬ ಡಿಸ್ಟರ್ಬೆನ್ಸ್ ಇತ್ತು, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನಮ್ಮ ಮನೆಯವರು ನೋಡು ಇಷ್ಟ ಆದ ತಗೊಳ್ವಂತೆ ಅಂತೇಳಿ ಕರ್ಕೊಂಬಂದರು. ನಂಗಂತೂ ತುಂಬ ಇಷ್ಟ ಆಯಿತು, ಯಾಕಂದರೆ ಅಷ್ಟು ಟ್ರೆಂಡಿಂಗ್ ಡಿಸೈನ್ಸ್ ಇದ್ದಾವೆ ಜ್ಯುವೆಲ್ರಿಯಲ್ಲಿ. ಇಲ್ಲಿ ನಾವು ಬಿ ಎಸ್ ಸಿ ಶಾಪಿಂಗ್ ಬಂದ್ವಿ ಅಂತ ಅಂದರೆ ಹಾಗೆ ಬಂದು ಇಲ್ಲಿ ಜ್ಯುವೆಲ್ರಿನ ನೋಡ್ಕೊಂಡು ಬರ್ಬೋದು.
ಫ್ರೆಂಡ್ಸ್, ಇಷ್ಟ ಆಯ್ತಲ್ವಾ ನಿಮಗೆ ಇವತ್ತಿನ ವಿಡಿಯೋ? ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಬಿ ಎಸ್ ಸಿಗೆ ಶಾಪಿಂಗ್ ಬಂದರೆ ಈಗ ಸೀರೆಗೆ ಮ್ಯಾಚಿಂಗ್ ಏನಾದರೂ ತಗೋಬೇಕಲ್ವಾ ಜ್ಯುವೆಲರಿನ, ಇಲ್ಲಿ ಬಂದರೆ ನಿಮ್ಗೆ ಎಲ್ಲ ಅವೈಲೇಬಲ್ ಇದೆ, ಎಲ್ಲ ಚೆನ್ನಾಗಿ ಸಿಗುತ್ತೆ.
ಶಾಪಿಂದ ಹೊರಗಡೆ ಬರ್ತಿದ್ದಂಗೆ ಯುಗಾದಿ ಹಬ್ಬದ ಪ್ರಯುಕ್ತ ಕಾಳಿಕಾದೇವಿಯ ರಥೋತ್ಸವ ನಡೀತಾ ಇತ್ತು. ತಾಯಿಯ ದರ್ಶನವೂ ಸಹ ಆಯಿತು. ಮತ್ತೆ ನೆಕ್ಸ್ಟ್ ಮಂತು ನಲವತ್ತೆರಡನೇ ವರ್ಷದ ಅಂದ್ರೆ ಮೇ ಒಂಬತ್ತನೇ ತಾರೀಕು ಸಾಮೂಹಿಕ ಉಪನಯನ ಮತ್ತೆ ವಿವಾಹ ಮಹೋತ್ಸವ ಇದೆ ಅಂತೆ. ಎಲ್ಲರೂ ಬನ್ನಿ, ತಾಯಿಯ ಕೃಪೆಗೆ ಪಾತ್ರರಾಗಿ.